ಾನೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಇದೆ ಒಬ್ಬ ಪಿ ಡಿ ಒ ಅಧಿಕಾರ ಇದ್ದಾರೆ ಮತ್ತೆ ಒಬ್ಬ ಇವರು ಸೆಕ್ರೆಟ್ರಿ ಇದ್ದಾರೆ ಅಧಿಕಾರಿಗಳು ಇಬ್ಬರು ಇದ್ದಾರೆ ಇದ್ದೂ ಒಬ್ಬ ನೌಕರಂತ ಸಪೋರ್ಟ್ ಮಾಡಿಲ್ಲ ಅಂತಂದ ಮೇಲೆ ಸಾಮಾನ್ಯ ಜನ ಎಲ್ಲರಾಗಿ ಏನಾನ ವ್ಯತ್ಯಾಸ ಆದರೆ ಯಾರು ನೋಡ್ತಾರೆ ಸರ್ ಅಲ್ವಾ ಇಲ್ಲೇ ಕಲೆಕ್ಟಾಗಿ ಏನೇ ಆಗಿಲ್ಲ ಅವ್ರ ನೌಕರನೇ ತಾನೇ ಅವ್ರು ನೋಡ್ಬೇಕು ತಾನೆ ಅವ್ನ ಬಾಯಲ್ಲಿ ರಕ್ತ ಬಂತ ಏನು ಬಂತ ತಕ್ಷಣ ಕರ್ಕೊಂಡು ಹೋಗಿ ಅವ್ನ ಹಾಸ್ಪಿಟ್ಲಿಗೆ ತೋರಿಸಿ ಅದೇನು ಏನು ರಕ್ಷಣೆ ಬೇಕೋ ಪೊಲೀಸ್ ಸ್ಟೇಷನ್ ರಕ್ಷಣೆ ಕೊಡಿಸ್ಬೇಕಾರದು ಅವರು ಬೇರೆ ಯಾರೂ ಅಲ್ಲ ಸರ್ ಇಲ್ಲಿ ಬರ್ಬೇಕಿರೋದು ಮತ್ತು ಇವ್ರಿಗೆ ಹಿಂಗೆ ಆಗಿಲ್ಲ ಅಂದರೆ ಎಲ್ಲರೂ ಸಾಮಾನ್ಯ ಜನಕ್ಕೆ ಏನಾಗ್ತದೆ ಇವ್ರು ಇವರು ಏನು ಮಾಡ್ತಾರೆ ಇವರು ಇದು ಅಧಿಕಾರನ ಇದು ಏನಿದು ಯಾರು ದುಡ್ಡು ಕೊಟ್ಟರೆ ಅವ್ರ ಕಡೆ ಬೇಕಾದ್ರೆ ಹೋಗ್ಬಿಡ್ಬೋದಾ ಹಾಂ ಅಲ್ಲಿ ಮೆಂಬರ್ ಏನು ಹೇಳಿದ್ರು ಅದನ್ನೆಲ್ಲ ಕೇಳ್ಬೋದಾ ಫಸ್ಟು ನೋಡ್ಬೇಕಾರದು ನಾವು ಅಲ್ಲೇ ಆಗಿರೋದನ್ನ ಅವ್ನು ಬ್ಲಡ್ ಬಂದಿದೆ ಆ ಮಿಷಿನ್ ಹೊಡೆದಾಕಿದ್ದಾರೆ ಒಬ್ಬ ಅಧಿಕಾರಿ ಅವನು ವಸೂಲಾತಿಗೆ ಹೋದಾಗ ಅದು ಆಗಿರೋದು ಅದು ಫಸ್ಟ್ ಆ ಕೆಲಸ ಅದನ್ನ ನೋಡ್ಬೇಕು ಅಧಿಕಾರಿಗಳು ಯಾರೇ ಆಗಿದ್ರು ನಿರ್ಲಕ್ಷ್ಯ ನಿರ್ಲಕ್ಷ್ಯ ತೋರು ಸರ್ ಪಿಡಿಒನೇ ಸರ್ ಇದಕ್ಕೆ ಅದು ಏನೇ ಆಗಿರ್ಬೋದು ಬೇರೆ ಏನೇ ಆಗಿರ್ಬೋದು ಪಿ ಡಿ ಮೊದಲು ಜವಾಬ್ದಾರಿ ತೊಗೊಬೇಕಾರೋದು ಇವ್ರ ಪರವಾಗಿ ಏನೋ ಪಂಚಾಯತಿ ನೌಕರನ ಪರವಾಗಿ ತಗೊಬೇಕಾರದು ಅವರು ಸರ್ ಬೇರೆ ಯಾರೂ ಅಲ್ಲ ಸರ್ ಸರ್ ಇದ್ರ ಪರವಾಗಿ ಯುವಕ ಇನ್ನು ಪಾಪ ಏನಕ್ಕೆ ಕಂಪ್ಲೇಂಟ್ ಮಾಡಿಲ್ಲ ಸರ್ ಇವರು ಇವ್ ಇವರು ಇವರಾದ್ರೆ ಇವ್ರಿಗೆ ತೊಂದರೆ ಅಲ್ವಾ ಸರ್ ಪಿಡಿವ ಅವಾಗ ಏನು ಮಾಡ್ತಾರೆ ಇವ್ರನ್ನ ಕಿತ್ತಾಗಕ್ಕೆ ಪ್ಲಾನ್ ಮಾಡ್ತಾರೆ ಇಲ್ಲ ಏನೋ ಒಂದು ಮಾಡ್ತಾರೆ ಇವರು ತೊಂದರೆ ಕೊಡ್ತಾರೆ ಮೊದಲು ಡಿ ಒ ಕಡೆಯಿಂದ ನಾನು ಸಪೋರ್ಟ್ ಆಗ್ಬೇಕು ಸರ್ ಇಲ್ಲ ಅಂತಂದರೆ ನಾವು ಡಿ ಸಿ ಆಫೀಸ್ಗೆ ಒಂದು ಕಂಪ್ಲೇಂಟ್ ಕೊಡ್ತೀವಿ ಸರ್ ಅವ್ನು ಅವಾಗಲೇ ಹೇಳಿದೆ ನಾನು ನಡಿ ಡಿ ಸಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ನಾವು ಅಂತ ಹೇಳಿದೆ ಸರ್ ನಾನು ಡಿ ಸಿ ಗಂಟೆಗೆ ಕೊಟ್ಟರೆ ಅವಾಗ ಅವರೇ ಮಾತಾಡ್ತಾರೆ ಅಂತ ನಾನು ಹೇಳಿದೆ ಸರ್ ಅವಾಗಲೇ ನಾನು ಇಷ್ಟು ಹೇಳಿ ನನ್ನ ನನ್ನ ಹೆಸರು ಮಂಜುನಾಥ್ ಸರ್ ಎಲ್ಲರೂ ನಿವಾಸಿ ಅಂದ್ಬಿಟ್ಟು ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಬೊಮ್ಮಿ ಗ್ರಾಮಕ್ಕೆ ತೆರಳಲಿರ್ತೀನಿ ಆದರೆ ಅಲ್ಲಿ ಗಲಾಟೆ ಆಗಿರೋ ವಿಷಯ ನನಗೆ ಗೊತ್ತಿರೋಲ್ಲ ಆದರೆ ಅಲ್ಲಿ ಹೋಗಿ ಸ್ಪಾಟಲ್ಲಿ ನಿಂತ್ಕೊಳ್ತಾನೆ ಅವ್ರು ಬಂದು ಏನಕ್ಕೆ ಬಂದಿರೋದು ಅಂತ ನಮ್ಮ ಕಡೆ ಎಲ್ಲಿ ನಾವು ಎಲ್ಲಿರೋರು ಹೋಗಿ ಏನಕ್ಕೆ ಬಂದಿರೋದು ಅಂತ ನಾನು ಅವ್ರನ್ನ ಕೇಳಿದಾಗ ಅವ್ರು ಹಿಂಗೆ ಮೊಬೈಲ್ ಕಿತ್ಕೊಂಡಿದ್ರು ನಮ್ಮೂರದು ಈಸ್ಕೊಂಡೋಗಿ ಬಂದ್ವಿ ಅಂತ ಅವ್ರು ಹೇಳ್ತಾರೆ ಆಮೇಲೆ ನಾನು ಹೋಗಿ ಯಾರು ಏನು ಅಂತ ಕಿತ್ಕೊಂತ ಅಂದವರು ಅಂತ ಕೇಳ್ತಾನೆ ಏಕಾಏಕಿ ಬಂದು ಅದು ಏಳರಿಂದ ಆರಿಂದೇಳ ಹಿಂದೆಯಿಂದ ಬುಗ್ಸ್ಕೊಂಡು ಹೊಡೆದ್ರು ಸರ್ ಮೂಕಲ್ಲಿ ರಕ್ತ ಬಂದು ಬಾಯಲ್ಲಿ ಬ್ಯಾಕ್ ಪೇನ್ ಎಲ್ಲ ಮೂಳೆ ಎಲ್ಲ ಸ್ವಲ್ಪ ಸ್ಕ್ರಾಚ್ ಆಗಿ ಮೂಕ್ ಸ್ವಲ್ಪ ಸ್ಕ್ರಾಚ್ ಆಗಿದೆ ಸರ್ ಮತ್ತೆ ಬ್ಯಾಗ್ ಎಲ್ಲ ಕಿತ್ಕೊಂಡು ಮಿಷಿನ್ ಎಲ್ಲ ಹೊಡೆದಾಕಿ ಮೂಕ್ ರಕ್ತ ಬರಂಗೆಲ್ಲ ಸುರಿಸಿ ಎಲ್ಲ ನೋಡಿ ಸರ್ ಆದ್ರೆ ನಾನು ಪಂಚಾಯತಿಗೆ ಬಂದು ಲೆಟರ್ ಕೊಟ್ಟೆ ಅವ್ರು ಯಾವುದೇ ರೀತಿ ನನ್ ರೆಸ್ಪಾನ್ಸ್ ಮಾಡಿದ್ರೆ ಬಟ್ಟೆ ಕೊಟ್ಬಿಟ್ಟು ಎಲ್ಲ ಬ್ಯಾಗ್ ಎಲ್ಲ ಕಿತ್ತಾಕಿ ಸರ್ ಹೋಗಿ ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಆಮೇಲೆ ಪಂಚಾಯತಿ ಅವ್ರನ್ನ ಕೇಳಿದ್ರೆ ಪಂಚಾಯತಿ ಅವರು ನಾವೇನ್ ಪ್ರೊಸೀಜರ್ ಮಾಡಬೇಕು ಎಲ್ಲ ಮಾಡಿದೀವಿ ನೀವು ವೈಯಕ್ತಿಕವಾಗಿ ಗಲಾಟೆಗೆ ಹೋಗಿ ನೀನು ಏಟು ಬಿಟ್ಟಿಂದಿರೋದು ಇದಕ್ಕೆ ನಮ್ಗೆ ಯಾವುದೇ ಸಂಬಂಧ ಬರಲ್ಲ ಅಂತ ಹೇಳಿ ಅವರು ಜಾರ್ಕಂಡಿದ್ದಾರೆ ಸರ್ ನನಗೆ ಯಾವುದೇ ರೀತಿ ಸಪೋರ್ಟ್ಗೆ ಬಂದಿಲ್ಲ ಮತ್ತು ಯಾವುದೇ ರೀತಿ ನನಗೆ ನೀವು ಇದ್ದೀನಿ ನಾವು ನೀವೇನೋ ಮಾಡಿ ಅಂತಲೂ ಯಾರು ಹೇಳಿಲ್ಲ ನೀವೇನೋ ಮಾಡ್ಕೋ ಹೋದ್ರೆ ನಾನು ಪ್ರತಿ ಮುಗಿದು ಅಂದ್ಬಿಟ್ಟು ಪಿ ಟಿ ಅವರು ಪೇ ಅವರು ಈ ಥರ ಹೇಳಿ ನನಗೆ ಅನ್ಯಾಯ ಮಾಡಿದ್ದಾರೆ ಸರ್ ಎಲ್ಲ ನೋಡಿ ಸರ್ ಜನ ಇದ್ಕೊಂಡು ಯಾರು ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಆಗಿದೆ ಒಂದು ಹಿಂಗಾಗಿದ್ದೆಂಬರ್ ಅವರು ಇವ್ರು ಬಂದ್ರು ಒ ಬಂದ್ರು ನಾನ್ ಬಂದ್ ಕೇಳಿದ್ರೆ ನಮ್ದೇನ್ ಪ್ರೊಸೆಸರ್ ಇದೆ ನಾವು ಮಾಡಿದಿರಿ ನೀವು ಮುಂದಿನ ಮಾಡ್ರಿ ಅಂದ್ರು ನಾನ್ ಹತ್ತಿದೀನಿ ನೀವೇನ್ ಬೇಕಾದ್ರೂ ಮಾಡಿ ಅಂದರು ನನ್ನ ಮಗನ ಎರಡು ದಿನದಿಂದ ನಿನ್ನೆ ಮತ್ತೆ ಇವತ್ತು ಒಬ್ಬ ಒಬ್ಬ ಮೆಂಬರ್ ಆಗ್ಲಿ ಒಬ್ರು ಅಧ್ಯಕ್ಷರಾಗ್ಲಿ ಒಬ್ರು ಪಿ ಆಗ್ಲಿ ಯಾರು ಬಂದು ಏನಪ್ಪಾ ನಿನ್ ಕಷ್ಟ ಏನಪ್ಪಾ ನೀನ್ ಬದುಕಿದೀಯಾ ಸತ್ತಿದ್ಯಾ ಅಂತ ನೋಡಿಲ್ಲ ಹಂಗಾದ್ರೆ ಪಂಚಾಯಿತಿಯಲ್ಲಿ ಕೆಲಸ ಮಾಡೋರ್ಗೆ ಯಾರಿಗು ಏನು ಬೆಲೆನೇ ಇಲ್ಲ ಸರ್ ನಮ್ ಮಗು ಕೆಲ್ಸಕ್ಕೆ ಹೋಗಿದ್ದಾನೆ ಹೋದ್ಮೇಲೆ ಒಂದ್ ಊರಲ್ಲಿ ಹತ್ತು ಜನ ಹೊಡೆದಿದ್ದಾರೆ ಈ ಊರ್ ಒಗ್ಗಟ್ಟು ಬೇಡ ಒಂದ್ ಪಂಚಾಯತಿ ಒಂದು ಒಂದ್ ಪಂಚಾಯತಿ ಅಂದ್ರೆ ಒಂದ್ ಊರ್ ಒಳ್ಳೇದ್ ಮಾಡೋಸ ಇದು ನಮ್ ಮಗನ್ಗೆ ಇವ್ರು ಬೆಲೆ ಕೊಡಿಲ್ಲ ಅಂದ್ರೆ ನಾಳೆ ಜೀವನ ನಮ್ಗೆಲ್ಲ ಏನ್ ರಕ್ಷಣೆ ಕೊಡ್ತಾರೆ ಪಂಚಾಯತಿ ಅವರು ಏನ್ ಮಾಡ್ತಾರೆ ಸರ್ ಇವತ್ತು ಅವರು ನಮ್ಮ ಊರಲ್ಲಿ ಹೊಡೆದಿರೋ ರಾಜ ರೋಷ್ ಬಗ್ಗೆ ಓಡಾಡ್ತಾ ಇದ್ದಾರೆ ಬೇಡ ಒಂದ್ ಅಟ್ಲೀಸ್ಟ್ ಲೀಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ರಿ ಇವತ್ತು ಎರಡು ದಿನ ಮೂರು ದಿನ ಆಗಿದೆ ಅವ್ರನ್ನ ದನಖೆಗೆ ಕರ್ಸಿಲ್ಲ ಸ್ಟೇಷನ್ ಅವರು ಪೊಲೀಸ್ ಅವರು ಇವತ್ತ ಎಫ್ಐ ಆರ್ ದಾಖಲೆ ಆಗಿದೆ ಮೊನ್ನೆನೆ ಆಗಿದೆ ನಿನ್ನೆ ಮೊನ್ನೆ ಮೂರ್ ದಿನ ಆಗಿದೆ ಇವತ್ತಿಗ ಅವ್ರನ್ನ ಕರೆಸಿ ಎನ್ಕ್ವೈರಿ ಮಾಡಿಲ್ಲ ಈ ಪೊಲೀಸ್ ಅವರು ಅದನ್ನ ಈ ಅವರು ಬಂದು ಮುಂದೆ ನಿನ್ಸಿ ಏನು ಮುಂದೆ ಪ್ರೊಸೀಜರ್ ಏನು ಅಂತ ಅವ್ರು ತೋರಿಸಿಲ್ಲ ನಮ್ಮ ಮಗು ಇದೇನ ನ್ಯಾಯ ಕೊಡ್ಸೋದು ಇವರು ಇದೇನಾ ಸರ್ ನ್ಯಾಯ ಕೊಡ್ಸೋದು ಅವ್ರು ಮಾತ್ರ ರಾಜದ್ ಹೊಡೆದಾರು ದೀರಪ್ಪ ಓಡಾಡ್ಬೇಕು ನಮ್ಮಗೆ ಎಲ್ಲಿದೆ ನ್ಯಾಯ ಯಾರು ನಾವು ಯಾವ ರಾಜಕೀಯ ಸರ್ ಇದು ಗೋರ್ಮೆಂಟ್ ಸ್ಕೂಲಲ್ಲೇ ಕಷ್ಟ ಬಿದ್ದು ಓದಿಸಿ ಈಗ ಈ ಕೆಲ್ಸಕ್ಕೆ ಅಂತೇಳಿ ಗೌರ್ಮೆಂಟ್ ತಣ್ಣಿಂದ ನಾವು ಕೊಸ್ಕೊಟ್ಟಿದ್ವಿ ನಾವು ಯಾವ ನಮ್ಕೇನು ಯಾವ ರಾಜಕೀಯ ಯಾವ ದುಡ್ಡು ಇದು ಏನು ಇಲ್ಲ ಏನೋ ದೇವ್ರದಯ್ಯದಿಂದ ಈ ಕೆಲಸ ಸಿಕ್ತು ಅದನ್ನ ನಿಷ್ಠೆಯಿಂದ ಅಂತ ಹೋಗಿತ್ತು ಅವನು ಕೆಲಸಕ್ಕೆ ಹೋದ್ರು ನಾವು ತೋಟಕ್ಕೆ ಹೋದ್ವಿ ವಾರದಲ್ಲಿ ಕೆಲಸ ಮಾಡಬೇಕಾದ್ರೆ ಏಕಾಏಕಿ ಫೋನ್ ಬಂತು ಹೊತ್ಕೊಂಡು ಸುರ್ಕೊಂಡು ಫೋನ್ ಮಾಡಿದೆ ಏನಪ್ಪ ಅಂತಂತ ಎದ್ನೋ ಬಿದ್ದನೋ ಅಂತ ಅಲ್ಲಿನ ಕೆಲಸ ಅಲ್ಲೇ ಬಿಟ್ಟು ಬಿಟ್ಟು ಬಂದು ನೋಡೋ ಅಷ್ಟೊತ್ತ ನನ್ನ ಮಗನ ಗೊತ್ತಿರೋದು ಹೆಚ್ಚು ಆ ರೂಪದಲ್ಲಿ ಇದ್ದ ಏ ಅಲ್ಲಿ ನಾವು ಏನು ಎತ್ತಂತನೂ ತಿಳಿದಿರ ಹಾಸ್ಪಿಟ್ಲ್ ತನಕ ಹೋದ್ರಿ ಅಲ್ಲಿ ಎಲ್ಲ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಬಂದು ಇಲ್ಲಿ ಕೇಳಿದ್ರೆ ಇಲ್ಲಿ ಒಬ್ರಕೊಬ್ಬರು ರೆಸ್ಪಾನ್ಸ್ ಕೊಡಿಲ್ಲ ಆಮೇಲೆ ನಾವು ಕಂಪ್ಲೇಂಟ್ ಬರ್ಕೊಂಡು ಕಂಪ್ಲೇಂಟ್ ಕೊಡೋಣ ಅಂತ ಅಲ್ಲೋದೆ ಪಂಚಾಯತಿ ಎಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೆ ಅಲ್ಲಿಂದ ಒಂದು ಲೆಟ್ರ್ ತೊಗೊಂಬರ್ರಿ ಅಂತದ್ದು ಆವಾಗ ಅಲ್ಲಿ ಕಂಪ್ಲೇಂಟ್ ಕೊಡಿಲ್ಲ ಆಮೇಲೆ ಬಂದು ಇಲ್ಲೇ ಬರ್ಸೋಣ ಅಂತಂದರೆ ಇಲ್ಲಿ ಎಲ್ಲ ಬರ್ಸಿದ್ರಿ ಸೈನು ಹಾಕಕ್ಕೆ ಆ ಮೆಂಬರ್ ಅಧ್ಯಕ್ಷರಾದವ್ರೆ ಇದು ಎಫ್ ಐ ಆರ್ ಆದರೆ ನಮ್ಮ ತಲೆಗೆ ಬರುತ್ತೆ ಅಂತೇಳಿ ನಿರಾಕರಿಸಿದ್ದು ನಾನು ಕಣ್ಣಾರ ನೋಡಿದೆ ಆಮೇಲೆ ಪಿ ಡಿ ಓ ತಿರುಗ ಸಾಯಂಕಾಲ ಇದು ಮಾಡಿ ಆಯಿತು ನಾನು ಇದ್ದೀನಿ ಅಂತಂತೇಳಿ ಹೇಳಿ ಓ ಹೋಗಿ ನಾನು ಅಲ್ಲಿಂದ ಬರ್ತೀನಿ ನೀವು ಹೋಗ್ರಿ ಅಂತೇಳಿ ಅವ್ರು ನಮಗೆ ಕಳಿಸ್ಕೊಟ್ರು ನಾವು ಆವಾಗ ಒಯ್ಯಕ್ತಿವೇ ಕಂಪ್ಲೇಂಟ್ ಕೊಡ್ತೀನಿ ಅವರು ಆಮೇಲೆ ಬರ್ತಾರೆ ಬಂದ ಮೇಲೆ ಅಲ್ಲಿ ಕಂಪ್ಲೇಂಟು ಕೊಡ್ತಾರೆ ಹಿಂಗೆ ಏನೋ ಬ್ಯಾಗೆ ನಾವು ಕೊಟ್ಟಿರೋದು ಕಂಪ್ಲೇಂಟಲ್ಲಿದೆ ಆ ಥರನೇ ಅವರು ಅಲ್ಲಿಗೆ ಹೋಗಿ ಕೊಡ್ತಾರೆ ಆಮೇಲೆ ಮಾಜರ್ಗೆ ಹೋಗ್ತಾರೆ ಹೋದ್ರುನು ಮಾಜರಲ್ಲಿ ಅಲ್ಲಿ ಹೇಳ್ಕೆ ತಗೋತಾರೆ ಏನಂತ ಅಂತ ಹೇಳ್ಕೆ ತಗೊಂತಾರೆ ಹ್ಞೂ ಬಂದಲ್ಲಿ ಗಾಡಿ ನಿಲ್ಲಿಸ್ದೆ ಅಲ್ಲಿ ಏನು ಅಂತ ಅಲ್ಲಿ ಕೇಳ್ತಾ ಏಕ ಏಕಿ ಬಂದು ಐದಾರು ಜನ ಹೋಗಿ ಅಲ್ಲೇ ಮಾಡಿದ್ರು ಏನು ಎತ್ತಂತ ಯಾರೂ ವಿಚಾರಿಸಿಲ್ಲ ಬಂದಿದ್ದೆ ಅವ್ನ ಮಕ ನೋಡಿದ ತಕ್ಷಣವೇ ಏನಕ್ಕಾಗಿ ಹೊಡೆದ್ರು ಒಡ್ದು ಬ್ಯಾಕಿಗೆ ತಾಕಿ ಕಲ್ಲಲ್ಲೆಲ್ಲ ಊಕ್ಕುನ ಹೊಡೆದು ಬೆನ್ನು ಹೆಣ್ಣು ಕೃತ್ಕೆ ಹಿಂಗೆ ಹಿಂಗಿಸ್ಕಿ ಅವ್ನು ಬದುಕು ಬಂದಿರೋದು ಹೆಚ್ಚು ಇವಾಗ ನಮ್ಮಂಥ ಬಾಡೋ ಮಕ್ಕಳು ಇದು ಇಷ್ಟೇ ಮಾತ್ರನ ನ್ಯಾಯ ನಾನು ಅಷ್ಟೇ ಕೇಳ್ತಾ ಇರೋದು ಇವತ್ತು ನನ್ನ ಮಗನಿಗಾಗಿದ್ದು ಗತಿ ಎಷ್ಟೋ ಜನ ಮಕ್ಕಳು ಈ ಥರ ಪರಿಸ್ಥಿತಿ ಬರ್ಕೊಡ್ದು ಅನ್ನೋದು ನನ್ನ ಅಭಿಪ್ರಾಯ ಅದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತಾರೆ ನನ್ನ ಹೆಸರು ಮಂಜುಳ ಸರ್